ಯಾಕೆ ಅರೆಸ್ಟ್ ಆಗುದಿಲ್ಲ?
ಮುಂದಿನ ನಿಲುವೇ ನಮ್ಮ ಮುಂದಿನ ನಿಲುವೇ ನಿಮ್ದು?
ಹೋರಾಟ ನಿರಂತರ ಸರ್, ಹೋರಾಟ ನಿರಂತರ. ಈಗ ಏನು ಅವರನ್ನು ಬಂಧಿಸಿದ್ದಾರೆ ನೋಡಿ, ಇದರಿಂದಾಗಿ ಹೋರಾಟದ ಕಿಚ್ಚು ಹೆಚ್ಚಾಯ್ತು ಹೆಚ್ಚಾಯ್ತು. ನಮ್ಮ ಅಣ್ಣನನ್ನು ಈಗ ಇಂಟರ್ನ್ಯಾಷನಲ್ ಫಿಗರ್ ಮಾಡಿದ್ರು, ಗೊತ್ತಾಯ್ತಾ? ಇಲ್ಲಿ ತನಕ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು, ರಾಜ್ಯಕ್ಕೆ ಆಯ್ತು, ದೇಶಕ್ಕೆ ಹೋಯ್ತು. ಈಗ ಫಾರಿನ್ ಅಲ್ಲೂ ನಮ್ಮ ಅಣ್ಣನ ಹೆಸರು ಕೇಳುವಾಗೆ ಆಯ್ತು. ಅದಕ್ಕೆ ಕಾರಣರಾದ ಎಲ್ಲರಿಗೆ ಕೂಡ ಧನ್ಯವಾದ ಅಷ್ಟೇ ಹೇಳುದು.
ಒಂದು ಕಡೆ ಆ, ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ವಿ, ಗ್ರಿಲ್ ಆಯ್ತು, ಎಲ್ಲ ಆಯ್ತು. ಆ, ಒಂದು ಕಡೆಗೆ ಇವತ್ತು ಬೇಲ್ ಸಿಕ್ಕೇ ಸಿಗುತ್ತೆ ಅನ್ನೋ ವಿಚಾರ.
ಯಾಕೆ ಅರೆಸ್ಟ್ ಆಗುದಿಲ್ಲ?
ಮುಂದಿನ ನಿಲುವೇ ನಮ್ಮ ಮುಂದಿನ ನಿಲುವೇ ನಿಮ್ದು?
ಹೋರಾಟ ನಿರಂತರ ಸರ್, ಹೋರಾಟ ನಿರಂತರ. ಈಗ ಏನು ಅವರನ್ನು ಬಂಧಿಸಿದ್ದಾರೆ ನೋಡಿ, ಇದರಿಂದಾಗಿ ಹೋರಾಟದ ಕಿಚ್ಚು ಹೆಚ್ಚಾಯ್ತು ಹೆಚ್ಚಾಯ್ತು. ನಮ್ಮ ಅಣ್ಣನನ್ನು ಈಗ ಇಂಟರ್ನ್ಯಾಷನಲ್ ಫಿಗರ್ ಮಾಡಿದ್ರು, ಗೊತ್ತಾಯ್ತಾ? ಇಲ್ಲಿ ತನಕ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು, ರಾಜ್ಯಕ್ಕೆ ಆಯ್ತು, ದೇಶಕ್ಕೆ ಹೋಯ್ತು. ಈಗ ಫಾರಿನ್ ಅಲ್ಲೂ ನಮ್ಮ ಅಣ್ಣನ ಹೆಸರು ಕೇಳುವಾಗೆ ಆಯ್ತು. ಅದಕ್ಕೆ ಕಾರಣರಾದ ಎಲ್ಲರಿಗೆ ಕೂಡ ಧನ್ಯವಾದ ಅಷ್ಟೇ ಹೇಳುದು.
ಒಂದು ಕಡೆ ಆ, ಸಾಕಷ್ಟು ಪ್ರಯತ್ನ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ Justice for Justice for Justice for Justice for.